ಮೈಕ್ರೋ ಫೈನಾನ್ಸ್ ಕಿರುಕುಳದ ಪ್ರಕರಣಗಳು ವರದಿಯಾದರೆ ಅಗತ್ಯ ಕ್ರಮ: ಡಿವೈಎಸ್ಪಿ ಶಿವಾನಂದ ಮದರಖಂಡಿ. ದಾಂಡೇಲಿ ನಗರ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಮುಖ್ಯಸ್ಥರನ್ನು ಠಾಣೆಗೆ ಕರೆಯಿಸಿ ಡಿವೈಎಸ್ಪಿ ಶಿವಾನಂದ ಮದರಖಂಡಿ ಹಾಗೂ ಪಿಎಸ್ಐ ಕಿರಣ್ ಪಾಟೀಲ್ ಅವರ ಉಪಸ್ಥಿತಿಯಲ್ಲಿ ಸಭೆ ನಡೆಸಿ ಫೈನಾನ್ಸ್ ಸಂಸ್ಥೆಗಳಿಗೆ ಕೆಲವು ಸೂಚನೆಗಳನ್ನು ನೀಡಲಾಯಿತು. ಎಲ್ಲ ಮೈಕ್ರೋ ಫೈನಾನ್ಸ್ ಸಂಸ್ಥೆಯವರು ಆರ್ಬಿಐ ನಿರ್ದೇಶನದಂತೆ ನೋಂದಣಿ ಮಾಡಿಕೊಳ್ಳಬೇಕು. ಆರ್ಬಿಐ ನಿಗದಿಪಡಿಸಿದ ಬಡ್ಡಿ ದರಕ್ಕಿಂತ ಹೆಚ್ಚಿನ ಬಡ್ಡಿ ದರವನ್ನು ಗ್ರಾಹಕರಿಗೆ ಆಕರಣೆ ಮಾಡಬಾರದು ಹಾಗೂ ಸಾಲ ನೀಡುವಾಗ ಗ್ರಾಹಕರಿಗೆ ಸಾಲ ಮರುಪಾವತಿ ಮಾಡಲು ಅರ್ಹತೆ ಇದೆಯೋ ಇಲ್ಲವೋ ಎನ್ನುವುದನ್ನು ತಿಳಿದುಕೊಂಡು ಸಾಲ ನೀಡಬೇಕೆಂದು ಹೇಳಿದರು. ಮತ್ತು ಸಾಲಗಾರರಿಂದ ಸಾಲ ವಸೂಲಿ ಮಾಡಲು ಸಾಯಂಕಾಲ ಐದು ಗಂಟೆಯ ನಂತರ ಸಾಲಗಾರರ ಮನೆಗೆ ಹೋಗಬಾರದು ಹಾಗೂ ಒಂದಾನೊಂದು ವೇಳೆ ಸಾಲಗಾರರಿಗೆ ಫೈನಾನ್ಸ್ಗಳಿಂದ ಅನಾವಶ್ಯಕ ಕಿರುಕುಳವಾಗುತ್ತಿದ್ದರೆ ಅಂತ ದೂರು ಬಂದಲ್ಲಿ ಆಯಾ ಫೈನಾನ್ಸಿನ ಪ್ರಮುಖರ ಮೇಲೆ ಪ್ರಕರಣ ದಾಖಲಿಸಿ ಕಾನೂನಿನಂತೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಸೂಚನೆ ನೀಡಿದರು.
ಬಟ್ ಅವ್ರು ಕೊಡಲ್ಲ ಅನ್ನೋ ಸ್ಥಿತಿಯಲ್ಲಿ ಬಂದ್ಬಿಟ್ಟು ಅವ್ರಿಗೆ ಮನೆಯಿಂದ ಹೊರಗೆ ಹಾಕೋದು, ಆ ಥರ ಥ್ರೆಟ್ನಿಂಗ್ ಮಾಡೋದು, ಮತ್ತೊಂದು ಮತ್ತೊಂದು ಮಾಡೋದು, ಯಾರೋ ನಾಲ್ಕು ಜನಕ್ಕೆ ಹೈಯರ್ ಮಾಡಿಬಿಟ್ಟು ಅವ್ರ ಮನೆಗೆ ಕಳಿಸಿ ಥ್ರೆಟನ್ ಮಾಡೋದು, ಅವೆಲ್ಲ ಆದ್ರೆ ನನ್ನ ಗಮನಕ್ಕೆ ಬಂದಂತೂ ಒಂದು ಕ್ಷಣ ಕಾಯಂಗಿಲ್ಲ. ನಾವು ಸೀದಾ ಎಫ್ I R ಮಾಡ್ತೀವಿ. ಅದೇನು ಕಾನೂನು ಪ್ರಕಾರ ಏನು ಪ್ರೊಸೆಸ್ ಅದನ್ನ ಮಾಡ್ತೀವಿ. ಇದನ್ನೇ ಹೇಳಲಿಕ್ಕೆ ಎಸ್ ಪಿ ಅವ್ರು ಹೇಳಿದ್ದಾರೆ. ಮತ್ತು ಎಸ್ ಪಿ ಅವರ ನೇತೃತ್ವದಲ್ಲೂ ಕೂಡ ಶಾರ್ಟ್ಲಿ ಸಭೆ ಆಗುತ್ತೆ. ಎಸ್ ಪಿ ಡಿ ಸಿ ಅವರ ನೇತೃತ್ವದಲ್ಲೂ ಶಾರ್ಟ್ಲಿ ಬಹಳ ಆ, ಬೇಗನೆ ನಿಮ್ಮದು ಏನು ಮೈಕ್ರೋ ಫೈನಾನ್ಸ್ಗಳ ಪ್ರತಿನಿಧಿಗಳ ಸಭೆಯನ್ನು ಕರೀಲಿಕ್ಕೆ ಸಿ ಎಂ ಸೂಚನೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಉತ್ತರ ಕನ್ನಡದಲ್ಲೂ ಕೂಡ ಡಿ ಸಿ ಮತ್ತು ಎಸ್ ಪಿ ಅವರು ನಿಮ್ಮನ್ನು ಕರೆದು ಇದೇ ಸೇಮ್ ವಾರ್ನಿಂಗ್ ಮಾಡ್ತಾರೆ. ಯಾವುದೇ ರೀತಿಯಾದಂಥ ಗೈಡ್ಲೈನ್ಸ್ ಬಿಟ್ಟು ಹೊರಗಡೆ ಹೋಗುವಂಗಿಲ್ಲ. ನಿಮ್ಮ ಗೈಡ್ಲೈನ್ಸ್ ಏನಿದೆ ಅದ್ರ ಪ್ರಕಾರ ಮಾಡಿದರೆ ಕಾನೂನು ವ್ಯಾಪ್ತಿಯಲ್ಲಿ ಇರ್ತದೆ, ಕಾನೂನು ಕೂಡ ರಕ್ಷಣೆ ಇರುತ್ತೆ. ಕಾನೂನು ಬಿಟ್ಟು ನಾವು ಥ್ರೆಟ್ ಮಾಡ್ತೀವಿ, ಅಬ್ಯೂಸಿವ್ ಲ್ಯಾಂಗ್ವೇಜ್ ಪ್ರಯೋಗ ಮಾಡ್ತೀವಿ, ಅವ್ರ ಮನೆಯನ್ನು ಹೊರಗೆ ಹಾಕ್ತೀವಿ, ಮನೆ ಮೇಲೆ ಆ, ಕೆಲವೊಂದೆಲ್ಲ ಪೇಪರ್ದಲ್ಲೆಲ್ಲ ಫೋಟೋ ಹಾಕಿದ್ರಪ್ಪ, ಮನೆ ಮೇಲೆ ಈ ಮನೆಯನ್ನ ಸೀಸ್ ಮಾಡಲಾಗಿದೆ ಅಂತೆಲ್ಲ ಬರೆದಿದ್ದಾರೆ. ಆ ಥರ ಯಾವುದಾದ್ರೂ ಆದರೆ ಈಗ ಸೀದಾ ಗೌರ್ಮೆಂಟಿಗೆ ಗಮನಕ್ಕೆ ಬರ್ತಾ ಇದೆ, ನಮ್ಮ ಗಮನಕ್ಕೆಲ್ಲ, ಸೀದಾ ಗೌರ್ಮೆಂಟ್ ಗಮನಕ್ಕೆ. ಸೀದಾ ಸಿ ಎಮ್ಮು ಅವರು ಫೈನಾನ್ಸು ಸಂಬಂಧಪಟ್ಟಂಗೆ ಮತ್ತು ಹೋಮ್ ಮಿನಿಸ್ಟರ್ ಕೂಡ or other similar means to harm the borrower or borrower's family, assets, reputation. ನೋಡ್ರಿ, ಅವನ್ ಅವನಿಗೆ ಹಾರ್ಮ್ ಮಾಡೋದು, ವೈಲೆನ್ಸ್ ಏನಾದರೂ ವೈಲೆನ್ಸ್ ಅಂದ್ರೆ ಯಾವ್ದು ಹಿಂಸಾತ್ಮಕ ಪದ್ಧತಿಯನ್ನ ಬಳಸಿ ಅವನಿಗೆ ಹಾರ್ಮ್ ಅವನಿಗೆ ಹಾರ್ಮ್ ಮಾಡೋದು ಅಥವಾ ಅವನ ಫ್ಯಾಮಿಲಿಯವ್ರಿಗೆ ಹಾರ್ಮ್ ಮಾಡೋದು, ಅವನ ಆಸ್ತಿಗಳಿಗೆ ಹಾರ್ಮ್ ಮಾಡೋದು ಅಥವಾ ಅವನ ರೆಪ್ಯುಟೇಷನ್ ಹಾಳು ಮಾಡೋದು. ರೆಪ್ಯುಟೇಷನ್ ಅಂದ್ರೆ ಅವನಿಗೇನೋ ಒಂದು ಹೆಸರು ಇರ್ತೈತಿ, ಆ ಹೆಸರನ್ನ ಹಾಳು ಮಾಡೋದು. ನೀನು ಕೊಡ್ಲಿಲ್ಲ ಅಂದ್ರೆ ನಿನ್ನ ಹೆಸರು ಹಾಳು ಮಾಡ್ತೀನಿ, ನಿನ್ನ ಹೆಸರು ಕೆಡಿಸ್ತೀನಿ ಅಂತಂದ್ರೂ ಕೂಡ that also becomes harass method.